ಭಗವದ್ಗೀತೆಯ ಬಗ್ಗೆ ಎಲ್ಲವನ್ನೂ ಕೇಳಿ ತಿಳಿಯಲು ಈ ವಾಹಿನಿಯನ್ನು ಚಂದಾದಾರರಾಗಿ. ಶ್ಲೋಕ 19. ಸ ಘೋಷೋ ಧಾರ್ತರಾಷ್ಟ್ರಾಣಾಂ ಹೃದಯಾನಿ ವ್ಯದಾರಯತ್ ನಭಶ್ಚ ಪೃಥಿವೀಂ ಚೈವ ತುಮುಲೋಭ್ಯನುನಾದಯನ್. ಶ್ಲೋಕ 19. ಸ ಘೋಷೋ ಧಾರ್ತರಾಷ್ಟ್ರಾಣಾಂ ಹೃದಯಾನಿ ವ್ಯದಾರಯತ್ ನಭಶ್ಚ ಪೃಥಿವೀಂ ಚೈವ ತುಮುಲೋಭ್ಯನುನಾದಯನ್. ವಿವರಣೆ: ಈ ಶ್ಲೋಕವು ಪಾಂಡವರ ಶಂಖನಾದದ ಪರಿಣಾಮವನ್ನು ವಿವರಿಸುತ್ತದೆ. ಪಾಂಡವರು ಊದಿದ ಶಂಖಗಳ ಭಯಾನಕ ಶಬ್ದವು ಆಕಾಶ ಮತ್ತು ಭೂಮಿಯಲ್ಲಿ ಪ್ರತಿಧ್ವನಿಸಿತು. ಈ ಶಬ್ದವು ಧೃತರಾಷ್ಟ್ರನ ಮಕ್ಕಳಾದ ಕೌರವರ ಹೃದಯಗಳನ್ನು ಛಿದ್ರಗೊಳಿಸಿತು. ಇಲ್ಲಿ ಪಾಂಡವರ ಶಂಖನಾದವು ಕೌರವರಲ್ಲಿ ಭಯವನ್ನು ಉಂಟುಮಾಡಿತು ಎಂಬುದನ್ನು ತೋರಿಸುತ್ತದೆ. ಇದು ಪಾಂಡವರ ಶಕ್ತಿಯನ್ನು ಮತ್ತು ಕೌರವರ ದುರ್ಬಲತೆಯನ್ನು ಸೂಚಿಸುತ್ತದೆ. ಇದು ಯುದ್ಧದ ಆರಂಭದಲ್ಲಿನ ಭಯಾನಕ ವಾತಾವರಣವನ್ನು ವಿವರಿಸುತ್ತದೆ. ಸಾರಾಂಶ: ಈ ಶ್ಲೋಕವು ಪಾಂಡವರ ಶಂಖನಾದದ ಪರಿಣಾಮವನ್ನು ವಿವರಿಸುತ್ತದೆ. ಇದು ಪಾಂಡವರ ಶಕ್ತಿ ಮತ್ತು ಕೌರವರ ದುರ್ಬಲತೆಯನ್ನು ತೋರಿಸುತ್ತದೆ. ಇದು ಯುದ್ಧದ ಆರಂಭದಲ್ಲಿನ ಭಯಾನಕ ವಾತಾವರಣವನ್ನು ಎತ್ತಿ ತೋರಿಸುತ್ತದೆ. ಶ್ಲೋಕ 20. ಅಥ ವ್ಯವಸ್ಥಿತದೃಷ್ಟ್ವಾ ಧಾರ್ತರಾಷ್ಟ್ರಾನ್ ಕಪಿಧ್ವಜ ಪ್ರವೃತ್ತೇ ಶಾಸ್ತ್ರಸಂಪತೇ ಧನುರುದ್ಯಮ್ಯ ಪಾಂಡವ. ಶ್ಲೋಕ 20. ಅಥ ವ್ಯವಸ್ಥಿತದೃಷ್ಟ್ವಾ ಧಾರ್ತರಾಷ್ಟ್ರಾನ್ ಕಪಿಧ್ವಜ ಪ್ರವೃತ್ತೇ ಶಾಸ್ತ್ರಸಂಪತೇ ಧನುರುದ್ಯಮ್ಯ ಪಾಂಡವ. 20. ಹೃಷೀಕೇಶಂ ತದಾ ವಾಕ್ಯಮಿದಮಾಹ ಮಹೀಪತೇ. ವಿವರಣೆ: ಈ ಶ್ಲೋಕದಲ್ಲಿ ಅರ್ಜುನನು ಕೌರವ ಸೈನ್ಯವನ್ನು ನೋಡಿದಾಗ ಏನಾಯಿತು ಎಂಬುದನ್ನು ವಿವರಿಸಲಾಗಿದೆ. ಅರ್ಜುನನ ರಥದ ಧ್ವಜದಲ್ಲಿ ಹನುಮಂತನ ಚಿಹ್ನೆ ಕಪಿಧ್ವಜ ಇತ್ತು. ಯುದ್ಧವು ಪ್ರಾರಂಭವಾಗುವ ಹಂತದಲ್ಲಿ ಅರ್ಜುನನು ತನ್ನ ಬಿಲ್ಲನ್ನು ಎತ್ತಿ ಕೃಷ್ಣನಿಗೆ ಹೃಷೀಕೇಶ ಮಾತನಾಡಲು ಪ್ರಾರಂಭಿಸಿದನು. ಇಲ್ಲಿ ಅರ್ಜುನನ ರಥದ ಧ್ವಜದಲ್ಲಿ ಹನುಮಂತನ ಚಿಹ್ನೆ ಇರುವುದು ಅವನ ಶಕ್ತಿ ಮತ್ತು ಧೈರ್ಯವನ್ನು ಸೂಚಿಸುತ್ತದೆ. ಯುದ್ಧದ ಆರಂಭದಲ್ಲಿ ಅರ್ಜುನನು ಕೃಷ್ಣನಿಗೆ ಮಾತನಾಡಲು ಆರಂಭಿಸುವುದು ಅವನ ಗೊಂದಲ ಮತ್ತು ಮಾರ್ಗದರ್ಶನದ ಅಗತ್ಯವನ್ನು ಸೂಚಿಸುತ್ತದೆ. ಇಲ್ಲಿ ಅರ್ಜುನನ ಮನಸ್ಸಿನಲ್ಲಿ ಯುದ್ಧದ ಬಗ್ಗೆ ಸಂಶಯಗಳು ಮತ್ತು ಗೊಂದಲಗಳು ಪ್ರಾರಂಭವಾಗುತ್ತವೆ. ಇಲ್ಲಿ ಮಹೀಪತೆ ಎಂದು ಸಂಬೋಧಿಸಿರುವುದು ಧೃತರಾಷ್ಟ್ರನಿಗೆ. ಸಾರಾಂಶ: ಈ ಶ್ಲೋಕವು ಅರ್ಜುನನು ಕೌರವ ಸೈನ್ಯವನ್ನು ನೋಡಿದಾಗ ಏನಾಯಿತು ಎಂಬುದನ್ನು ವಿವರಿಸುತ್ತದೆ. ಇದು ಅರ್ಜುನನ ಗೊಂದಲ ಮತ್ತು ಕೃಷ್ಣನ ಮಾರ್ಗದರ್ಶನದ ಅಗತ್ಯವನ್ನು ತೋರಿಸುತ್ತದೆ. ಇದು ಯುದ್ಧದ ಆರಂಭದಲ್ಲಿ ಅರ್ಜುನನ ಮಾನಸಿಕ ಸ್ಥಿತಿಯನ್ನು ಎತ್ತಿ ತೋರಿಸುತ್ತದೆ. ಭಗವದ್ಗೀತೆಯ ಬಗ್ಗೆ ಎಲ್ಲವನ್ನೂ ಕೇಳಿ ತಿಳಿಯಲು ಈ ವಾಹಿನಿಯನ್ನು ಚಂದಾದಾರರಾಗಿ.